ಹಾಂ, ಸಾಕಾ?
ಸರ್ ಹೇಳಿ.
ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಕಳೆದ ಮಿಡ್ ನೈಟು ಮೂರು ಮೂರುವರೆ ಸುಮಾರಿಂದ ಪೊಲೀಸು, ಫೈರು ಮತ್ತು ಎಸ್ ಡಿ ಆರ್ ಎಫ್ ತಂಡದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ.
ಗಂಗಣ್ಣ
ಈಗ ಇಲ್ಲಿ ತನಕ ಬೇರೆ ಬೇರೆ ಹಂತದಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿ ಒಂದು, ಸೆಕೆಂಡ್ ಫ್ಲೋರಲ್ಲಿ ಒಂದು, ಆಮೇಲೆ ಥರ್ಡ್ ಫ್ಲೋರಲ್ಲಿ ಮೂರು, ಒಟ್ಟಾರೆ ಐದು ಬಾಡಿಗಳನ್ನು ರಿಕವರ್ ಮಾಡಿದ್ದೇವೆ. ಫೈರ್ ಡಿಪಾರ್ಟ್ಮೆಂಟ್ನವರು ಸಾಕಷ್ಟು ಪ್ರಯತ್ನ ಪಟ್ಟರು. ಬೆಂಕಿ ಯಾವ ಸೈಡಿಂದ ಬರ್ತಾ ಇತ್ತು, ಹೀಟು ಮತ್ತು ಆ ಹೊಗೆ ಅವೆಲ್ಲನ ಬ್ಯಾಲೆನ್ಸ್ ಮಾಡಿ ಹೇಗೆ ಓಪನ್ ಮಾಡಬೇಕು, ಯಾವ ಸೈಡಿಂದ ಹೋಗಬೇಕು ಅನ್ನೋದು ಆ, ಆಲೋಚನೆ ಮಾಡಿ ಅವರ ಅಧಿಕಾರಿಗಳು, ತಂಡದ ಎಲ್ಲ ಸಿಬ್ಬಂದಿಗಳು ಅವರದೇ ಆದಂಥ ಎಲ್ಲ ಇಕ್ವಿಪ್ಮೆಂಟ್ಸ್ನ ಬಳಸಿ, ಇನ್ಫ್ಯಾಕ್ಟ್ ಕೆಲವು ಸಿಬ್ಬಂದಿಗಳು ಆಕ್ಸಿಜನ್ ಮಾಸ್ಕ್ ಹಾಕ್ಕೊಂಡು ಆ ಬೆಂಕಿ ಹತ್ರ ಹೋಗುವಂಥದ್ದು ಸಂದರ್ಭಗಳಿತ್ತು. ಅಲ್ಲಿ ಹೋಗಿ ಆ ರೀತಿಯಲ್ಲಿ ಕೆಲಸ ಮಾಡಿಸಿ ಇಲ್ಲಿ ತನಕ ಟೋಟಲ್ ಐದು ಬಾಡಿನ ರಿಕವರಿ ಮಾಡಿದ್ದೀವಿ. ಇನ್ನು ಮುಂದೆ ಈ ಇಡೀ ಬೆಂಕಿನ ನಿಲ್ಲಿಸುವಂಥ ಕ್ರಮಗಳು ಕೈಗೊಂತೀವಿ. ಮುಂದಿನ ಪ್ರಕ್ರಿಯೆ ನಡೆಯುತ್ತೆ.
ಸರ್, ರೀಸನ್ ಏನು?
ಇನ್ನೂ ಐಡೆಂಟಿಫೈ ಆಗಿಲ್ಲ, ಇನ್ನೂ ಐಡೆಂಟಿಫೈ ಮಾಡಬೇಕಾಗಿದೆ. ನಮ್ಮ ಎಫ್ ಎಸ್ ಎಲ್ ತಂಡದ ತಜ್ಞರು ಬಂದಿದ್ದಾರೆ, ಸೋಕೋ ಟೀಮ್ನೂ ಬಂದಿದ್ದಾರೆ. ಸೊ ಅವರೆಲ್ಲರೂ ಈಗ ಕೂಡ ಫೈರ್ ಡಿಪಾರ್ಟ್ಮೆಂಟ್ ಜೊತೆಗೆ they will visit the place. ಇಷ್ಟೊತ್ತಿಗೆ ಆಕ್ಸೆಸ್ಸೇ ಸಿಗ್ತಿರ್ಲಿಲ್ಲ, ಈಗ ಆಕ್ಸೆಸ್ ಸಿಗುತ್ತೆ. Because ಬೆಂಕಿ ತಾವು ಬೆಳಗ್ಗೆಯಿಂದ ತಾವು ಸಹ ಕವರ್ ಮಾಡ್ತಾ ಇದ್ದೀರಿ ಎಲ್ಲ ಮಾಧ್ಯಮ ಮಿತ್ರರು, ಯಾವ ಮಟ್ಟಕ್ಕೆ ಇದೆ. ಈಗ ಹೊಗೆನೂ ಕಡಿಮೆ ಆಗಿದೆ, ಹೀಟಿಂದ ಆಗ್ತಕ್ಕಂಥ ತೊಂದರೆನೂ ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ಇವಾಗ ಅದನ್ನು ಅವರು ಸಹ ವಿಸಿಟ್ ಮಾಡ್ತಾರೆ and will will come to.
Yes, okay.
Okay sir.